BHEEM DHVANI NEWSಗೆ ಸ್ವಾಗತ. ಹಿಂದುಳಿದ ವರ್ಗಗಳ ಸಾಮಾಜಿಕ ಸಮೀಕ್ಷೆ ಅಧಿಕಾರಿಗಳು ಸರ್ಕಾರಿ ಶಾಲೆಯ ಸಿಬ್ಬಂದಿಗಳು ಮನೆ ಮನೆ ಸರ್ವೆಗೆ ಆಗಮಿಸಿ ಸಮೀಕ್ಷೆಯನ್ನು ನಡೆಸಿದರು. ತುಮಕೂರು ಶ್ರೀರಾಮನಗರ ಮೂರನೇ ಅಡ್ಡರಸ್ತೆಯಲ್ಲಿ ಬಷೀರ್ ಅಹಮದ್ ರಾಜ್ಯ ಅಧ್ಯಕ್ಷರು ಕರ್ನಾಟಕ ಪಿಂಜಾರ ನದಾಫ್ ಜನಾಂಗದ ಕ್ಷೇಮಾಭಿವೃದ್ಧಿ ರಾಜ್ಯ ಸಂಘದ ಅಧ್ಯಕ್ಷರ ಮನೆಯಲ್ಲಿ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ ನಡೆಸಿದರು. ಈ ವೇಳೆ ಅಧಿಕಾರಿಗಳಿಗೆ ಸರಿಯಾದ ಮಾಹಿತಿ ನೀಡಿ ಮುಂದುವರೆದು ನಮ್ಮ ಸಮುದಾಯದ ಜನರ ಮಾಹಿತಿಯನ್ನು ಸರಿಯಾಗಿ ತಿಳಿದುಕೊಂಡು ದಾಖಲಿಸಬೇಕು ಅಂತ ಅಧಿಕಾರಿಗಳಿಗೆ ಮನವಿ ಮಾಡಿದರು.
ಆ, ದೀಪದ ಮೂಲ ವಿದ್ಯುತ್
ಬೆಳಗ್ಗೆ ಮನೆ ಒಂದು
ವಿದ್ಯುತ್
ಎಲೆಕ್ಟ್ರಿಸಿಟಿ ಎಲೆಕ್ಟ್ರಿಸಿಟಿ. ನಮ್ಮ ಪ್ರದೇಶದಲ್ಲಿ ಈ ಸೌಲಭ್ಯಗಳು ಸೌಲಭ್ಯಗಳಿವೆಯೇ? ಅಂತರ್ಜಾಲ ಸೌಕರ್ಯ ನಮ್ಮ ಗ್ರಾಮದಿಂದ ಮುಖ್ಯ ರಸ್ತೆಗೆ ಸಾರಿಗೆ ಸೌಲಭ್ಯ ಇದೆಯೇ?
ಸರ್ ಜಾತಿ ಬಂದು ಒನ್ ಒನ್ ಸೆವೆನ್ ಫೋರ್
ವೈದ್ಯಕೀಯ ಸೌಲಭ್ಯ ಶಿಕ್ಷಣ ಶಿಕ್ಷಣ
ಹ್ಞೂ ಹ್ಞೂ
ಜಾತಿ ಧರ್ಮ ಬಂದು ಇಸ್ಲಾಂ ಸರ್.
ಆಟದ ಮೈದಾನ ಸ್ಮಶಾನ ಗ್ರಾಮ ಸಂಕೇತ ವಾಹನ
ಅದೇ ಮೇನ್ ಮೆನ್ಷನ್ ಆಗ್ಬೇಕಾಗಿತ್ತು.
ಹೌದು ಅದೇ ಮೇನ್ ಆಗ್ಬೇಕಾದ್ರೆ ನಮ್ಮ ಹಿಂದುಳಿದ ವರ್ಗಕ್ಕೆ ಈಗ ನಮ್ಮ ಸಮುದಾಯಕ್ಕೆ ಇದೇ ಆಗ್ತಾ ಅನ್ಯಾಯ ಆಗ್ತಾ ಇದೆಯಲ್ಲ ಆ
ವ್ಯಾಯಾಮ ಶಾಲೆಗಳು ಗ್ರಂಥಾಲಯ ಈ ಥರ ನಿಮ್ಮದು ನಿಮ್ಮ ಮನೆ ಅಕ್ಕಪಕ್ಕ ಯಾವ ಇದಾವೆ ಈಗ ಯಾವ ಇದಾವೆ ಸರ್ ಇದು ಮನೆ
ಏನು
ಸರ್ಕಾರ ಮಾಡಿರೋದು ತುಂಬ ಒಳ್ಳೆ ಕೆಲಸ ಮಾಡಿದೆ ದೇವರು ಕೊಟ್ಟಂಥ ಸಮಯ ಇದು.
ಅಕ್ಕಪಕ್ಕ ನಿಮ್ಮ ಪ್ರದೇಶದಲ್ಲಿ ಈ ಸೌಲಭ್ಯಗಳಿವೆಯೇ?
ಅದನ್ನು ನಮ್ಮ ಸಮುದಾಯ ಬಳಸ್ಕೋಬೇಕು.
ಅಂತರ್ಜಾಲ ಐತೆ ಇಂಟರ್ನೆಟ್ ಇಲ್ವಾ?
ಅಂತರ್ಜಾಲ ಐತಾ? ನಿಮ್ಮ ಇಲ್ಲಿ ಹೇಳ್ತೀವಿ ಈ ನಿಮ್ಮ ಪ್ರದೇಶದಲ್ಲಿ ಸೌಲಭ್ಯಗಳು ಹಾಂ
ಪ್ರದೇಶದಲ್ಲಿ ಈ ಸೌಲಭ್ಯ ಅಂತರ್ಜಾಲ ಐತಲ್ಲ, ಇಂಟರ್ನೆಟ್ ಐತಲ್ಲ.
ನಿಮ್ಮ ಗ್ರಾಮದ ಮುಖ್ಯ ರಸ್ತೆಗಳು ಸರ್ಕಾರಿ ಸೌ ಸಾರಿಗೆ ಸೌಲಭ್ಯ ಇದೆಯಾ ಹತ್ರ?
ವೈದ್ಯಕೀಯ ಸೌಲಭ್ಯ ಶಿಕ್ಷಣ ಸರ್ಕಾರಿ ಆಟದ ಮೈದಾನ ಐತೆ.
ಐತಾ? ವೈದ್ಯಕೀಯ ಸೌಲಭ್ಯ ಐತಾ? ಯಾವ್ದು ಕೊಡೋಣ?
ಏನೈತೆ ಕರೆಂಟ್.
ನಿಮ್ಮ.